Good morning ಸ್ನೇಹಿತರೆ, welcome back to my channel. ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಬರ್ಡ್ಸ್ ಹೇಗೆ ಕೂಗ್ತಾ ಇದೆ ಅಂತ ನೋಡಿ. ಇವತ್ತು ಮೈಸೂರು ಬೋಂಡಾ ರೆಸಿಪಿ ಮಾಡ್ತಾಯಿದ್ದೀನಿ ಸಂಡೇ ತಿಂಡಿಗೆ. ಬನ್ನಿ, ನಿಮಗೂ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ನೋಡಿ ಫ್ರೆಂಡ್ಸ್, ಮೊದಲಿಗೆ ಮೊಸರನ್ನ ತೊಗೊಂಡಿದ್ದೀನಿ. ಹುಳಿ ಮೊಸರು 2 ಕಪ್ಪಷ್ಟಿದೆ. ಇದನ್ನು ಏನೂ ಲಮ್ಸ್ ಇಲ್ಲದೆ ಇರೋ ಥರ ಈ ರೀತಿ ಕಲಿಸ್ಕೋಬೇಕು. ಆವಾಗಲೇ ಮೈಸೂರು ಬಜ್ಜಿ ತುಂಬ ಚೆನ್ನಾಗಿ ಬರೋದು. ಮೊಸರು ಹುಳಿಯಾಗಿದ್ದಷ್ಟು ಒಳ್ಳೆಯದು. ಇವಾಗ ಇದಕ್ಕೆ ಅದೆಷ್ಟು ಹಿಡಿಸುತ್ತೋ ಒಂದು ಅಷ್ಟು ಬಟ್ಲಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಒಂದು ಬಟ್ಲದಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇವಾಗ ಇದನ್ನು ಹಾಕಿಬಿಟ್ಟು ಮತ್ತೆ ಕಲಿಸ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ, ಸೇಮ್ ಹೋಟೆಲಲ್ಲಿ ಮಾಡೋ ಥರನೇ. ಮೊಸರು ಒಂದು ಹುಳಿ ಇರಬೇಕು ಅಷ್ಟೇ, ನೀರೇನು ಹಾಕೋಕೆ ಹೋಗಬೇಡಿ, ಅದರಲ್ಲೇ ಕಲಸಿ. ಮೈದಾ ಹಿಟ್ಟು ಬೇಡ ಅನ್ನೋರು ಸ್ವಲ್ಪ ಗೋಧಿ ಹಿಟ್ಟನ್ನು ಬಳಸ್ಬೋದು. ಇವಾಗ ನೋಡಿ, ಇನ್ನೊಂದು ಕಪ್ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಬಟ್ ಎಷ್ಟು ಹಿಡಿಸುತ್ತೋ ಅಷ್ಟನ್ನು ಹಾಕೋಣ. ತುಂಬ ಗಟ್ಟಿ ಮಾಡಬೇಡಿ. ಒಂದು ವೇಳೆ ಸಪೋಸ್ ಗಟ್ಟಿ ಆದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಬೋದು. ಒಂದು ಸ್ವಲ್ಪ ಹಿಡಿಸುತ್ತೆ ನೋಡಿ. ಅದು ಎದ್ದಿ ಬೋಂಡಾ ಥರ ಕೈಗೆ ಬಂದು ಎಣ್ಣೆಲಿ ಬಿಡೋ ಥರ ಇರಬೇಕು ಅಷ್ಟೇ. ಸೊ 2 ಬಟ್ಲದಷ್ಟು ಹಿಡಿಸುತ್ತೆ ನೋಡಿ. ಕೇಕ್ ಬೇಕಿಂಗ್ ಎಲ್ಲ ಕಲಿಸ್ತೀವಲ್ಲ, ಅದೇ ಥರ ಕಲಸು. ಇವಾಗ ಇದಕ್ಕೆ ನೋಡಿ 1 ಚಮಚದಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ದೊಡ್ಡ ಸ್ಪೂನಷ್ಟು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಹಾಕಿದ್ಮೇಲೆ 1 ಸ್ಪೂನಷ್ಟು, ದೊಡ್ಡ ಸ್ಪೂನು, ಚಿಕ್ಕ ಸ್ಪೂನ್ ಆದರೆ 2 ಸ್ಪೂನ್ ಅಷ್ಟರಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ಅಕ್ಕಿ ಹಿಟ್ಟು ಏಕೆಂದರೆ ಕ್ರಿಸ್ಪಿನೆಸ್ ಬರೋಕೆ ಅಷ್ಟೆ. ಜಾಸ್ತಿ ಇದನ್ನು ಮೊಸರಲ್ಲೇ ಕಲಸಿದ್ರೆ ಒಳ್ಳೆಯದು, ನೀರು ಬಳಸೋದಕ್ಕಿಂತ. ಸೋಡಾ ಗಿಡ ಏನೂ ಹಾಕಬೇಡಿ, ಸೋಡಾ ಅದು ಬರೀ ಇಷ್ಟೇ ಹಾಕಿ ಕಲಸಿ, ಚೆನ್ನಾಗಿ ಕಲಿಸ್ಬೇಕು.
ನೋಡಿ ಸ್ನೇಹಿತರೆ, ಇವಾಗ ಇದಕ್ಕೆ ಉಪ್ಪದು ಏನೂ ಹಾಕಿಲ್ಲ, ಜಸ್ಟು ಮೈದಾ ಹಿಟ್ಟು 2 ಬಟ್ಲು, ಅಕ್ಕಿ ಹಿಟ್ಟು 2 ಚಮಚದಷ್ಟು, ಆಮೇಲೆ ಕಡಲೆ ಹಿಟ್ಟು 1 ಸ್ಪೂನ್, ಇಷ್ಟನ್ನು ಹಾಕಿ ಈ ಕನ್ಸಿಸ್ಟೆನ್ಸಿ ಬರೋರು ಕಲಸಿ ಇಟ್ಕೋಬೇಕು. ನೋಡಿ, ಈ ಥರ ಎದ್ದಿ ಬಿಟ್ಟರೆ ಅದು ಬಜ್ಜಿ ಥರ ಬಿದ್ದುಬಿಡಬೇಕು. ಒಂದು ವೇಳೆ ನಿಮಗೆ ತೆಳ್ಳ ಆಯಿತು ಹಾಗೆ ಹೀಗೆ ಅನಿಸಿದ್ರೆ ಸ್ವಲ್ಪ ಹಿಟ್ಟನ್ನು ಮಿಕ್ಸ್ ಮಾಡ್ಕೊ. ಇವಾಗ ಇದನ್ನು ಒಂದು 4 ಗಂಟೆ ಆದರೂ ಇದು ನೆನಿಬೇಕು. ಓವರ್ ನೈಟ್ ಇಟ್ಟರೆ ಅಂತೂ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿ ಬರುತ್ತೆ ಅವಾಗ. ಇಲ್ಲ ನಮಗೆ ಕಡಿಮೆ ಸಮಯ ಇದೆ ಅನ್ನೋರು ಅಟ್ಲೀಸ್ಟ್ ಒಂದು 3 ಅವರ್ ಆದರೂ ನೆನಿಬೇಕಿದು. ಸೊ ಬನ್ನಿ, ಇದನ್ನು 3 ಅವರ್ವರೆಗೂ ಮುಚ್ಚಿ ಇಟ್ಬಿಡೋಣ. ಆಮೇಲೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬ ರುಚಿಯಾಗಿರುತ್ತೆ, ಹೋಟೆಲ್ ಸ್ಟೈಲಲ್ಲಿ ಒಳ್ಳೆ ಸ್ನ್ಯಾಕ್ಸು ಮಳೆಗಾಲದಲ್ಲಿ ಎಲ್ಲರೂ ಮನೇಲಿರುವಾಗ. ನೋಡಿ, ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಮೊದಲು ಇವಾಗ ಚಟ್ನಿ ಮಾಡೋದಕ್ಕೆ ರೆಡಿ ಮಾಡಿದ್ದೀನಿ. ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಇದಕ್ಕೆ ಒಂದು 4 ಹಸಿಮೆಣಸಿಕಾಯಿ, ಆಮೇಲೆ ಬೆಳ್ಳುಳ್ಳಿ ಹಾಕಿದ್ದೀನಿ, ಒಂದು 4 ಎಸಳು ಕರಿಬೇವನ್ನು ಹಾಕಿದ್ದೀನಿ, ಅರ್ಧ ಇಂಚಷ್ಟು ಅಲ್ಲನ ಹಾಕ್ಕೊಳ್ಳಿ ಇದ್ದರೆ. ಒಂದು ಅಲ್ಲ ಖಾಲಿಯಾಗಿದೆ, ಅದಕ್ಕೆ ನಾನು ಹಾಕಿಲ್ಲ, ನೀವು ಹಾಕ್ಕೊಳ್ಳಿ. ಇದಕ್ಕೆ ನೋಡಿ ಒಂದಿಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಜೀರಿಗೆ. ಇವಾಗ ಗ್ಯಾಸ್ನ ಆಫ್ ಮಾಡಿಬಿಡಿ. ಇದು ರುಬ್ಬಬೇಕಾದ್ರೆ ಅದರ ಜೊತೆಗೇ ಹಾಕ್ಕೊಳ್ಳೋದು. ಇದಕ್ಕೆ ನೋಡಿ ಒಂದು ಸ್ವಲ್ಪ ಪುಟಾಣಿನ ಸೇರಿಸ್ಕೊಳ್ತೀನಿ ನಾನು ಚಟ್ನಿ ಜೊತೆ ರುಬ್ಬೋದಕ್ಕೆ, ಒಂದಿಷ್ಟು ಪುಟಾಣಿ. ಇದಕ್ಕೆ ನೋಡಿ ಒಂದು ಅರ್ಧ ಇಂಚಷ್ಟು ಹುಣಸೆಹಣ್ಣು, ಒಂದಿಷ್ಟು ಕೊತ್ತಂಬರಿ. ಇವಾಗ ನೋಡಿ ಇಲ್ಲಿ ತೆಂಗಿನಕಾಯಿನ ಕಟ್ ಮಾಡಿ ಈ ಥರ ಹಾಕ್ಕೊಂಡಿದ್ದೀನಿ. ಅರ್ಧ ಹೋಳು ತೆಂಗಿನಕಾಯಿ ಒಂದು ಬಟ್ಲು ಈ ಥರ ಪೀಸ್ ಮಾಡಿ ರುಬ್ಬೋಕೆ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಇವಾಗ ಏನು ಹುರ್ಕೊಂಡ್ವಲ್ಲ ಮಸಾಲೆ ಅದೆಲ್ಲ ಹಾಕಿಬಿಟ್ಟು ರುಬ್ಕೊಳ್ಳೋದು ಚಟ್ನಿಗೆ. ನೋಡಿ, ಇದೇನು ಮಸಾಲೆ ರೆಡಿ ಮಾಡ್ಕೊಂಡಿದ್ನಲ್ಲ ಇಷ್ಟನ್ನು ಹಾಕಿ, ಮೆಣಸಿನ್ಕಾಯಿನ ನೀವು ಖಾರ ಜಾಸ್ತಿ ಬೇಕು ಅನ್ನೋರು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ. ಇದಕ್ಕೆ ನೋಡಿ ಎಷ್ಟು ಅವಶ್ಯಕತೆ ಬೀಳುತ್ತೋ ಅಷ್ಟು ನೀರನ್ನು ಹಾಕಿ ರುಬ್ಕೊಳ್ಳಿ.
ನೋಡಿ ಸ್ನೇಹಿತರೆ, ಇವಾಗ ಚಟ್ನಿ ರುಬ್ಬಿ ಆಗಿದೆ. ಮತ್ತೆ ಗ್ಯಾಸ್ನ ಆನ್ ಮಾಡ್ಕೊಳ್ತೀನಿ. ಅದೇ ಬಾಣಲೆ ತೊಗೊಂಡಿದ್ದೀನಿ. ಇದಕ್ಕೆ ಮತ್ತೆ 1 ಚಮಚದಷ್ಟು ಎಣ್ಣೆನ ಹಾಕೊಳ್ಳಿ. ಎಣ್ಣೆ ಕಾದ್ಮೇಲೆ ಅರ್ಧ ಚಮಚದಷ್ಟು ಸಾಸಿವೆ, 1 ಚಮಚದಷ್ಟು ಜೀರಿಗೆ, 4 ಎಸಳು ಕರಿಬೇವು, ಇದಕ್ಕೆ ಒಂದೆರಡು ಒಣಮೆಣಸಿನ್ಕಾಯಿನ ಹಾಕೊಳ್ಳಿ ಒಗ್ಗರಣೆ, ಉದ್ದಿನಬೇಳೆ. ಸ್ವಲ್ಪ ರೆಡ್ಡಿಶ್ ಟರ್ನ್ ಆಗುತ್ತೆ. ಇವಾಗ ಗ್ಯಾಸ್ನ ಆಫ್ ಮಾಡಿಬಿಡಿ. ಸೊ ಇದು ಚಟ್ನಿ ರುಬ್ಕೊಂಡಿದ್ವಲ್ಲ, ಅದಕ್ಕೆ ಒಗ್ಗರಣೆ ರೆಡಿಯಾಗಿದೆ. ಇವಾಗ ಇಷ್ಟೇ ಒಗ್ಗರಣೆ. ಇವಾಗ ನೋಡಿ, ಇದೇನು ರುಬ್ಕೊಂಡಿದ್ನಲ್ಲ ಚಟ್ನಿ, ಇವಾಗ ಇದನ್ನು ಇದಕ್ಕೆ ಸೇರಿಸಿ. ನಾನು ಸ್ವಲ್ಪ ತೆಳುವಾಗಿ ರುಬ್ಬಿದ್ದೀನಿ, ನೀವು ಬೇಕು ಅನ್ನೋರು ಗಟ್ಟಿಯಾಗಿ ಮಾಡ್ಬೋದು. ಇವಾಗ ನೋಡಿ ಫ್ರೆಂಡ್ಸ್, ಚಟ್ನಿ ಒಗ್ಗರಣೆ ಹಾಕಿ ರೆಡಿಯಾಗಿದೆ. ಈ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಎಲ್ಲರೂ ಒಂದ್ಸಲ ಟ್ರೈ ಮಾಡಿ. ಸೊ ಇವಾಗ ಚಟ್ನಿನ ಪಕ್ಕಕ್ಕಿಡೋಣ. ನೋಡಿ, ಮೈಸೂರು ಬಜ್ಜಿ ಮಾಡೋದಕ್ಕೆ ಹಿಟ್ಟನ್ನ ಕಲಸಿಟ್ಟಿದ್ವಲ್ಲ, 3ರಿಂದ 4 ತಾಸಾದಮೇಲೆ ಈ ರೀತಿ ಆಗಿರುತ್ತೆ ನೋಡಿ. ಇದಕ್ಕೆ ನೋಡಿ 2 ಚಮಚದಷ್ಟು ನಾನು ಸಕ್ಕರೆನ ಯೂಸ್ ಮಾಡ್ತೀನಿ. ಹಿಟ್ಟು ಕಲಿಸ್ಬೇಕಾದ್ರೆ ಉಪ್ಪದು ಏನೂ ಹಾಕಿರಲ್ಲ. ಇವಾಗ ಸಕ್ಕರೆ 2 ಸ್ಪೂನ್ ಹಾಕಿದ್ಮೇಲೆ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ಮೇಲೆ ಇದನ್ನು ಚೆನ್ನಾಗಿ ಮತ್ತೆ ಕಲಿಸ್ಕೋಬೇಕು. ನೋಡಿ, ಈ ಥರ ಫ್ಲಪ್ಪಿಯಾಗಿರುತ್ತೆ ಹಿಟ್ಟು, ಈ ಥರ ಬರಬೇಕು. ಈ ಕನ್ಸಿಸ್ಟೆನ್ಸಿ, ಈ ಅಳತೆಗೆ ಬಂದಿರಬೇಕು. ನೋಡಿ ಹೇಗೆ ಬರುತ್ತೆ ಅಂತ. ತೆಳುವಾಗಿದೆ ಅಂತ ಅನಿಸೋದಾದರೆ ಒಂದು 2 ಸ್ಪೂನ್ದಷ್ಟು ಮತ್ತೆ ಅಕ್ಕಿ ಹಿಟ್ಟನ್ನು ಹಾಕಿ ನಡೆಯುತ್ತೆ. ಹೇಗಿದ್ದರೂ 10 ನಿಮಿಷ ಸಕ್ಕರೆ ಹಾಕಿರ್ತೀವಿ, 10 ನಿಮಿಷ ಇಡಲೇಬೇಕು. ಸೊ ಇದು ಒಂದು 10 ನಿಮಿಷ ನೆನೆಲಿ. ಇವಾಗ ನೋಡಿ, 2 ಹಸಿಮೆಣ್ಸಿಕಾಯಿನ ತೊಗೊಂಡಿದ್ದೀನಿ. ಜಸ್ಟ್ ಫ್ಲೇವರ್ಗೆ ಈ ಥರ ತುರಿಯೋ ಮನೆಯಲ್ಲಿ ಇದನ್ನು ತುರಿದ್ಬಿಟ್ಟು ಹಾಕಬೇಕು. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಬರುತ್ತೆ, ಕಾಣಿಸ್ತಿದೆಯಾ? ಈ ಥರ 2 ಹಸಿಮೆಣ್ಸಿಕಾಯಿನ ತುರಿದ್ಬಿಟ್ಟು ಹಾಕೊಳ್ಳಿ. ನೋಡಿ ಸ್ನೇಹಿತರೆ, ಇವಾಗ 10 ನಿಮಿಷ ಇದು ರೆಸ್ಟ್ ಆಗಬೇಕು. ಹಸಿಮೆಣ್ಸಿಕಾಯಿ ಹಾಕಿ ಕಲಸಿ ಆಗಿದೆ, 10 ನಿಮಿಷ ರೆಸ್ಟ್ ಆಗಬೇಕು. ಅಷ್ಟರಲ್ಲಿ ನಾವು ಎಣ್ಣೆನ ಕಾಯಕ್ಕೆ ಇಟ್ಕೊಳ್ಳೋಣ. ತುಂಬ ಹೊತ್ತೇನು ಬಿಡೋಕ್ಕೆ ಹೋಗಬೇಡಿ, ಸಕ್ಕರೆ ಹಾಕಿರ್ತೀವಲ್ಲ, ಮತ್ತೆ ನೀರು ನೀರಾಗ್ಬಿಡುತ್ತೆ. ಇವಾಗ ನೋಡಿ ಸ್ನೇಹಿತರೆ, ಗ್ಯಾಸ್ ಮೇಲೆ ಎಣ್ಣೆನ ಕಾಯೋಕಿಟ್ಟಿದ್ದೀನಿ.
ತೆಗೆಯೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಟಿಶ್ಯೂ ಪೇಪರ್ ಹಾಗೆ ಇಟ್ಕೊಂಡಿದ್ದೀನಿ. ಸೊ ಎಣ್ಣೆ ಕಾಯಬೇಕು, ಮೈಸೂರು ಬಜ್ಜಿನ ಬಿಡೋಣ. ತುಂಬ ರುಚಿಯಾಗಿರುತ್ತೆ. ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡಿ ನೋಡಿ. ಎಣ್ಣೆ ಕಾದಿದೆ, ಅದು ಅಂಟ್ತಾನೂ ಇಲ್ಲ, ಹೇಗೆ ಮೇಲೆ ಬಂತು ಅಂತ ನೋಡಿ. ಇಷ್ಟಿಷ್ಟೇ ನೋಡಿ, ಬಜ್ಜಿ ಥರ ಬಿಟ್ಕೊಳ್ಳಿ. ಗ್ಯಾಸ್ನ ಹೈ ಮಾಡಬೇಡಿ, ಲೋ ಅಲ್ಲೇ ಬಿಟ್ಕೊಳ್ಳಿ. ನಿಮಗೆ ಗಾತ್ರ ದೊಡ್ಡದು ಬೇಕು ಅಂದರೆ ದೊಡ್ಡದು ಬಿಟ್ಕೊಳ್ಳಿ. ಕಾಣಿಸಿದ್ಯಾ ಹೇಗೆ ಅದು ಫ್ಲಫಿಯಾಗಿ ಉಬ್ಕೊಂಡು ಬರ್ತಾ ಇದ್ದಾವೆ ಅಂತ? ಅದರಲ್ಲಿ ಒಂದೇನು ಅಂದರೆ ಹಿಟ್ಟು ಚೆನ್ನಾಗಿ ನೆನಿಬೇಕು. ಮೊಸರು ಹಾಕಿ ಕಲಸಿರ್ತೀವಲ್ಲ ಹಿಟ್ಟು, ಓವರ್ ನೈಟ್ ಇಟ್ಟರೆ ಅಂತೂ ತುಂಬಾ ಒಳ್ಳೆಯದು. ನೋಡಿ ಹೇಗೆ ರೌಂಡ್ ರೌಂಡ್ಗೆ ತಾನೇ ಬರ್ತಿದೆ ಅಂತ. ಬಿಡಬೇಕಾದ್ರೆ ಚಿಕ್ಕದಾಗೆ ಬಿಟ್ಟರು ಆಮೇಲೆ ಅದು ದೊಡ್ಡದಾಗಿ ಉಬ್ಕೊಂಡ್ಬಿಡುತ್ತೆ. ಸ್ನೇಹಿತರೆ, ಹೇಗೆ ಫ್ಲಫಿಯಾಗಿ ಉಬ್ಕೊಂಡಿದೆ ಅಂತ. ಇವಾಗ ಇದನ್ನು ಟರ್ನ್ ಮಾಡೋಣ. ಗ್ಯಾಸ್ನ ಹೈ ಮಾಡ್ಕೋಬೇಡಿ, ಲೋ ಅಲ್ಲೇ ಮಾಡಿ, ಸ್ವಲ್ಪ ಮೀಡಿಯಮ್ ಆಗಿ ಇಟ್ಕೊಂಡು. ಇಲ್ಲಾಂದರೆ ಮೇಲ್ಗಡೆದೆಲ್ಲ ಬೆಂದೋಗುತ್ತೆ, ಒಳಗಡೆ ಹಿಟ್ಟು ಬೇಯಲ್ಲ. ನೋಡಿ, ಗೋಲ್ಡನ್ ಬ್ರೌನಿಷ್ ಆಗೋದು. ಇದ್ರ ಜೊತೆ ಹೋಟೆಲಲ್ಲಿ ಸಾಂಬಾರನ್ನು ಸರ್ವ್ ಮಾಡ್ತಾರೆ, ಬಟ್ ನಮ್ಮ ಮನೇಲೆಲ್ಲರೂ ಚಟ್ನಿ ಜೊತೆ ಪ್ರಿಫರ್ ಮಾಡ್ತಾರೆ. ತುಂಬ ರುಚಿಯಾಗಿರುತ್ತೆ. ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ಹುಳಿ ಮೊಸರು ಇರಬೇಕು ಅಷ್ಟೆ. ಬೇಯಿಸ್ಬೇಕಾದ್ರೆ ಅದು ಟರ್ನ್ ಆಗಲ್ಲ ಬೇಗ ಬೇಗ. ನೋಡಿ, ಮತ್ತೆ ಈ ಕಡೆಗೆ ಹೊರಳ್ತಾ ಇರುತ್ತೆ. ನೋಡಿ ಫ್ರೆಂಡ್ಸ್, ಸೈಜ್ನ ಎಷ್ಟು ಕಡಿಮೆ ಹಾಕಿದ್ವಿ ನಾವು, ಅದು ಹೇಗೆ ಫ್ಲಫಿಯಾಗಿ ಉಬ್ಕೊಂಡು ಬಂದಿದೆ ಅಂತ. ತುಂಬ ರುಚಿಯಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಇದು ಸಾಫ್ಟಾಗಿರುತ್ತೆ. ತಿರುಗಿಸ್ತಾನೆ ಇರಬೇಕದು, ಯಾಕಂದರೆ ಅವು ಟರ್ನ್ ಆಗೋದಿಲ್ಲ. ಇವಾಗ ರೆಡಿಯಾಗಿದೆ, ತೆಗೆದುಬಿಡೋಣ. ಅದೇನಾಗಲ್ಲ, ಒಂದು ಕಡೆ ಬೆಳಗಿದೆ ಅಂದರೆ ಬೇದಿಲ್ಲ ಅಂತ ಏನಾಗುತ್ತಲ್ಲ, ಬೇದಿರುತ್ತೆ ಅದು. ಬನ್ನಿ ಇವಾಗ ಸರ್ವ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಸರ್ವಿಂಗ್ ಟೈಮು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಬಜ್ಜಿ ಬಿಸಿ ಬಿಸಿಯಾಗಿದೆ, ಜೊತೆಗೆ ಚಟ್ನಿ. ನೋಡಿ, ನೀವು ಎಲ್ಲರೂ ಒಂದ್ಸಲ ಟ್ರೈ ಮಾಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ನನ್ನ ಚಾನಲ್ನ ಎಲ್ಲರೂ ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಎಲ್ರಿಗೂ thank you.